ಎಲ್ಲರಿಗೂ ನಮಸ್ಕಾರ. ಡಾಕ್ಟರ್ ರೂಪಶ್ರೀ ಶಶಿಕಾಂತ್ ಅವರು ಬರೆದಿರುವ ಚೈತ್ರ ಮಾಸದ ಉಯ್ಯಾಲೆ ಗೌರಿಯ ಒಂದು ಹಾಡು. ಹ್ಮ್. ತೂಗಿರೆ ತೂಗಿರೆ ಉಯ್ಯಾಲೆ ಗೌರಿಯ, ತೂಗಿರೆ ತೂಗಿರೆ ದೇವಿಯ, ತೂಗಿರೆ ಶಿವನಾರ್ಧಾಂಗಿಯ, ತೂಗಿರೆ ಆನಂದದಾಯಕಿಯ, ತೂಗಿರೆ ಆನಂದದಾಯಕಿಯ. ಮನವೆಂಬ ಉಯ್ಯಾಲೆಯಲ್ಲಿ ಕೂರಮ್ಮ, ಮನದ ಚಾಂಚಲ್ಯ ಬಿಡಿಸಮ್ಮ. ಮನವೆಂಬ ಉಯ್ಯಾಲೆಯಲ್ಲಿ ಕೂರಮ್ಮ, ಮನದ ಚಾಂಚಲ್ಯ ಬಿಡಿಸಮ್ಮ. ಮನದಲ್ಲಿ ಭಕ್ತಿಯ ದೃಢ ಮಾಡಮ್ಮ, ಮನದ ಕಳವಳಗಳ ಕಳೆಯಮ್ಮ, ಮನದ ಕಳವಳಗಳ ಕಳೆಯಮ್ಮ. ತೂಗಿರೆ ತೂಗಿರೆ ಉಯ್ಯಾಲೆ ಗೌರಿಯ, ತೂಗಿರೆ ತೂಗಿರೆ ದೇವಿಯ. ನೆಮ್ಮದಿ ಶಾಂತಿಯ ರೂಪ ನೀನಮ್ಮ, ನೆಮ್ಮದಿ ಶಾಂತಿಯ ರೂಪ ನೀನಮ್ಮ, ನಮ್ಮ ದುರ್ಬುದ್ಧಿಯ ಓಡಿಸಮ್ಮ, ನಮ್ಮ ದುರ್ಬುದ್ಧಿಯ ಓಡಿಸಮ್ಮ. ಅಮ್ಮ ನಿನ್ನಡಿಯಲ್ಲಿ ಮನ ನಿಲ್ಲಿಸಮ್ಮ, ನಮ್ಮ ಅಂತಃಶಕ್ತಿಯ ಬೀಸಮ್ಮ, ನಮ್ಮ ಅಂತಃಶಕ್ತಿಯ ಬೀಸಮ್ಮ. ತೂಗಿರೆ ತೂಗಿರೆ ಉಯ್ಯಾಲೆ ಗೌರಿಯ, ತೂಗಿರೆ ತೂಗಿರೆ ದೇವಿಯ, ತೂಗಿರೆ ಶಿವನಾರ್ಧಾಂಗಿಯ, ತೂಗಿರೆ ಆನಂದದಾಯಕಿಯ, ತೂಗಿರೆ ಆನಂದದಾಯಕಿಯ. ನಲಿಯೂತ ನಲಿಸಮ್ಮ ಉಲ್ ಉಯ್ಯಾಲೆಯಲ್ಲಿ, ಕಲಿಸಿ ಸನ್ಮಾರ್ಗದಿ ನಡೆಸಮ್ಮ. ನಲಿಯೂತ ನಲಿಸಮ್ಮ ಉಯ್ಯಾಲೆಯಲ್ಲಿ, ಕಲಿಸಿ ಸನ್ಮಾರ್ಗದಿ ನಡೆಸಮ್ಮ. ಅಲೆಯೂತ ಅಲೆಯುವ ಬುದ್ಧಿಯ ನಿನ್ನಲ್ಲಿ ಇಡುವಂತೆ ಬಾಲೆ ಶ್ರೀಹರಿ ಅನುಜೆ ಮಾಡಮ್ಮ. ಅಲೆಯುವ ಬುದ್ಧಿಯ ನಿನ್ನಲ್ಲಿ ಇಡುವಂತೆ, ಅಲೆಯುವ ಬುದ್ಧಿಯ ನಿನ್ನಲ್ಲಿ ಇಡುವಂತೆ ಬಾಲೆ ಶ್ರೀಹರಿ ಅನುಜೆ ಮಾಡಮ್ಮ, ಬಾಲೆ ಶ್ರೀಹರಿ ಅನುಜೆ ಮಾಡಮ್ಮ. ತೂಗಿರೆ ತೂಗಿರೆ ಉಯ್ಯಾಲೆ ಗೌರಿಯ, ತೂಗಿರೆ ತೂಗಿರೆ ದೇವಿಯ, ತೂಗಿರೆ ಶಿವನಾರ್ಧಾಂಗಿಯ, ತೂಗಿರೆ ಆನಂದದಾಯಕಿಯ, ತೂಗಿರೆ ಆನಂದದಾಯಕಿಯ, ತೂಗಿರೆ ಆನಂದದಾಯಕಿಯ. ಧನ್ಯವಾದಗಳು.